ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮ್ 6:10 ಆಗೈತೆ ನೋಡ್ರಿ. 5 ಗಂಟೆಗೆ ಎದ್ದೀನಿ ರೀ. ಕಸ ಹೊಡ್ಗಿನ್ರಿ, ಕಸ ಹೊಡೆದು ರಂಗೋಲಿ ಕೂಡ ಹಾಕೀನಿ ರೀ. ನಮ್ಮ ಮನ್ಯಾನವ್ರು ಹೋಗೋರ್ದಾರ, ಅವ್ರಿಗೆ ಒಂದು ಸ್ವಲ್ಪ ಚಹಾ ಇಟ್ಟಿನಿ ರೀ ಒಳಗೆ. ಇನ್ನೊಂದು ಗೊಂಜಾಳ ಕಣ್ಕಿರಿ ಅವ್ರ ಹೊಲ್ದಾಂದ್ರಿ, ನಮ್ಮ ಗಿಡ ಹೊಲ್ದಾನ್ ತೊಗೊಂಬಂದು ಸಂಚಾನ ಬೇರೆದವ್ರಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ. ರಾತ್ರಿ ಬಂದು ತಮ್ಮದು ಮುರ್ಕೊಂಡು ಇಲ್ಲೇ ರೋಡ್ ಮ್ಯಾಗ ಇಟ್ಟಾರ ಕಣ್ಕಿನ, ಅಲ್ಲಿ ಹೋಗಿ ಒಟ್ಟಬೇಕಂತೇಳಿ ಇಟ್ಟಾರ ನೋಡ್ರಿ. ಬರ್ರಿ, ಇವತ್ತಿನ ರುಟೀನ್ ಹೆಂಗೆ ಹೋಗೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ. ಚಹಾ ಕುಡಿಯಾಕತ್ತಾರ, ನೀರು ಕಾಯಾಕತ್ತಾರ.
ನಮ್ದಾರ ತೋರಿ ಒಂದಿಟ.
ಏನು ತಗೋದ್ರಿ ನೋಡ್ರಿ, ನಮ್ಮ ಮನ್ಯಾನವ್ರು ಬರ್ತಾರತ್ ನೋಡ್ರಿ ವಿಡಿಯೋದಾಗ.
ನಮ್ಮ ಮನೆಯವ್ರು ನೋಡ್ರಿ ಕೂತಾರೆ, ಅವ್ರು ಚಹಾ ಕುಡ್ಕೋತ ಚಹಾ ಕುಡಿ ಬರ್ರಿ ಅನ್ನಕತ್ತಾರ ನೋಡ್ರಿ ನಿಮಗೂ ಕೂಡ.
ಚಹಾ ಕುಡಿಯಾಕತ್ತಾರ ಅವರು. ನಮ್ದಾಡ್ ತಗೋರಿ ಚಹಾ ಅನ್ನಕತ್ತಾರ ನೋಡ್ರಿ, ಚಹಾ ಕುಡಿ ಬರತ್ರಿ. ನೀನಿ ನೋಡ್ರಿ ಕಾಯಿಪಲ್ಲೆ ಏನು ತೊಗೊಂಬಂದ್ರಿ ಅಟ್ಟು ಗಡಬಡ್ಲೆ ರೀ. ಏನು ಕಾಯಿಪಲ್ಲೆನೂ ಸಿಗ್ಲಿಲ್ಲ ರೀ ನನಗಾರ ಇಷ್ಟ ಆಗಲ್ಲ ರೀ, ಚಲೋ ನಾನು ಇದ್ರೆ ಅಷ್ಟೇ ರೀ. ಇವೊಂದು 4 ಹೀರಿಕಾಯಿ ರೀ 10 ರೂಪಾಯಿ ರೀ, ಇದು ಹಸಿ ಶುಂಠಿ 10 ರೂಪಾಯಿ ರೀ, 4 ಬದ್ನಿಕಾಯಿಗೆ 10 ರೂಪಾಯಿ ರೀ. ಎಲ್ಲ ಕಸ ಹೊಡ್ಕೊಂಡ್ರಿ, ಬಾಂಡೆ ಇಟ್ಟು ಬಾಯ ಮಾಡಿಟ್ಟಿನ್ರಿ. ಅಲ್ಲಿ ನೀರು ಚೆಲ್ಲಿ ಬಿಟ್ಟಾರ, ಕೆಳಗೆ ಇಟ್ಟಿದ್ರಿ ಬುಟ್ಟಾಗ ಹಾಕ್ಲಾರ್ದನ. ಉಸುಳಿ ತೊಗೊಂಬಂದು ನೋಡ್ರಿ, 20 ರೂಪಾಯಿ ಕೊಟ್ರಿ. ಅವ್ರು ಏನು ಮಾಡ್ಯಾರಿ, ಕಾಟ ಮಾಡಿ ಕೊಡ್ತಾರಲ್ಲ, ಒಳಗೆ ಬರೀ ಕಡ್ಲಿನ ಮಿಕ್ಸ್ ಮಾಡಿಬಿಟ್ಟಾರೆ. ಕಡ್ಲಿ ವಜನಾಗಿ ನಾವು ಉಸುಳಿ ಏರ್ವಲ್ಲು ರೀ ಅಂತ ನಾನು ತಿಂದ್ರೆ ಕಡ್ಲಿ ಹಾಕಿಟ್ಬಿಟ್ಟಾರೆ. ಅವು ತೂಕಕ್ಕೆ ಏರಾಕತ್ಬಿಟ್ಟವ್ರಿ. ಇವಾಗ ಹಾಲು ಹಿಂಡ್ಕೊಂಬಂದಿನಿ, ಹಾಲಷ್ಟು ಚಹಾ ಮಾಡಿದೆ ನೋಡ್ರಿ. ಚಹಾ ಒಂದು ಸ್ವಲ್ಪ ಉಕ್ಕೋತ್ರಿ ಚಹಾ, ಅದು ಗ್ಯಾಸ್ ಕಟ್ಟಿ ತೊಳ್ಕೋದು ಮಾತ್ರ. ಚಾಕ ಮಾಡ್ಬೇಕು. ಎಲ್ಲರೂ ಎದ್ದಾರಿ, ನಾವು ಜಲ್ದಿ ಎದ್ದೀವಿ ಅಂದ್ರೆ ರೀ ಮನೆ ಅಂದ ಕೆಲಸ ಎಲ್ಲ ಜಲ್ದಿ ಆಗ್ಬಿಡ್ತೈತಿ ನೋಡ್ರಿ.
ವಿಡಿಯೋ ಮಾಡೋಕೆ ಆಗಲಿಲ್ಲ ನೋಡ್ರಿ ಇವತ್ತು. ಪೂರ್ತಿ ವಿಡಿಯೋ ನೋಡ್ರಿ ಗೊತ್ತಾಕೈತ್ರಿ ಯಾಕೆ ಮಾಡಲಿಲ್ಲ ರೀ ನಾ ವಿಡಿಯೋ. ಇವತ್ತು ಏನೈತ್ರಿ ನಮ್ಮ ಊರಾಗ ಹೆಂಗೆ ಮಾಡಕ್ಕೆ ಮನಸ್ಸು ಆಕೈತ್ರಿ ವಿಡಿಯೋ ಮಾಡಕ್ಕೆ ನೋಡ್ರಿ ಸ್ನೇಹಿತರು. ನೀವೇ ಬೆಳಿಗ್ಗೆ ಬರೋಣ ರೀ ಬ್ಲೌಸ್ ಕಟಿಂಗ್ ಕಟ್ ಮಾಡಿಟ್ಟಿದ್ದೆಲ್ಲ ಹೊಲಿಬೇಕಂತ ಕೂತೇರಿ. ಅದನ್ನು ಹೊಲಿಯಂಗೆ ಆಗವಲ್ಲಾಗೈತ್ರಿ ಮನಸ್ಸು. ಹೊರಗೆ ಎಲ್ಲ ಕಡೆ ಜನ ರೀ, ಆ ಜನನ ಇಟ್ಕೊಂಡು ನಾ ಹೆಂಗೆ ವಿಡಿಯೋ ಹೊಲಿಲಿಲ್ಲ ರೀ. ಇಲ್ಲಿ ಒಬ್ಬಾಕಿನ ರೀ ಕುರ್ಕುರಿ ಗಾಡಿ ಬತ್ರಿ, ಕುರ್ಕುರಿ ಅಷ್ಟು ತೊಗೊಂಡೆ ರೀ. ಒಂದು 2000 ರೂಪಾಯ್ದು ನೋಡ್ರಿ, ಎಲ್ಲ ಸ್ವೀಟ್ ಬಾಕ್ಸ ಕುರ್ಕುರಿ ರೀ ತೊಗೊಂಡೇನ್ರಿ. ಅಲ್ಲಿ ಕೂತ ನನಗೆ ಮಾತಾಡೋಕ್ಕಾಗಲ್ಲ ರೀ, ಅದಕ್ಕೆ ಈ ಮಿಷನ್ ಹಿಡ್ಕೊಲ್ಯಾಗಾದ್ರೆ ಜನ ಕಾಣಂಗಿಲ್ಲ ರೀ, ನಾ ಮಾತಾಡಿದ್ನು ವಾಯ್ಸ್ನು ಹೋಗಂಗಿಲ್ಲ ರೀ. ಆಚೆ ಕಡೆ ಗಿಡದ ಹಂತ್ಯಾಕ ಭಾಳ ಮಂದಿ ಕೂತಾರೆ, ಅದಕ್ಕೆ ಇಲ್ಲೇ ಕೂತ ವಿಡಿಯೋ ಸುಮ್ ಸ್ವಲ್ಪ ತೋರ್ಸಾಕತ್ತೀನಿ ರೀ ಅಂಗಡಿದು. ಈ ಕಡೆ ಮಷಿನ್ದಾಗ ತೋರ್ಸಾಕತ್ತೀನಿ ನೋಡ್ರಿ. ಸ್ವಲ್ಪ ಇದು ಮಾಡಿದೆ, ಟಕ್ಸ್ ಅಟ್ ಹಿಡ್ಕೊಂಡಿದ್ದೆ ರೀ, ಕ್ರಾಸ್ ಪಟ್ಟಿ ಅಟ್ಟ ಮಾಡೀನಿ ರೀ. ಇದು ಪೂರ್ತಿ ಆಗಂಗಿಲ್ಲ ರೀ ಇವತ್ತೇನ. ನನಗೆ ಗೊತ್ತಿದ್ದಿದ್ದಿಲ್ಲ ರೀ, ನಾ ಹಾಗೆ ಬಂದೀನಿ ರೀ ಅಂಗಡಿ ಕಡೆ. ಬಂದೀನಿ ರೀ ಅಂಗಡಿ ಕಡೆ ಬರಾನ ರೀ.
ನಮ್ಮ ಮನ್ಯಾನವ್ರಿಗೆ ಗೊತ್ತಿತ್ತು ಏನು ಮಾಡ್ತೀನೋ, ಅವ್ರ ನಸಕ್ನ್ಯಾಗ ಹೋಗ್ಯಾರ. ನಸಕ್ನ್ಯಾಗ ಎಷ್ಟು ಖುಷಿಲೇ ವಿಡಿಯೋ ಮಾಡಾಕತ್ತಿದ್ದೆ ನೋಡ್ರಲ್ಲ. ನಮ್ಮ ಮನ್ಯಾನವರು ಮಾತಾಡ್ರಿ ವಿಡಿಯೋದಾಗ. ನಂದು ಚಹಾ ತಗೋರಿ ಅಂತ ಹೇಳಿ ಹೇಳಿದ್ರಿ. ಹೇಳೋಣ ರೀ, ವಿಡಿಯೋ ಏನು ಇವತ್ತಿನ ವಿಡಿಯೋ ತುಂಬ ಚೆನ್ನಾಗಿ ಬರ್ತೈತೆ ಅಂತ ನಾ ಮಾಡಿದ್ದೆ ರೀ. ಮೂಡ ಔಟ್ ಆಗಿಬಿಡ್ತು ನೋಡ್ರಿ. ಯಾಕೇನೋ ರೀ ಅಂಗಡಿಗೆ ಬರೋಣ ರೀ, ಯಾಕೆ ಮೂಡ್ ಆಯ್ತು ಅಂತ ಪೂರ್ತಿ ವಿಡಿಯೋ ನೋಡಿರಿ. ಅದನ್ನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಮಾಡ್ಕೋದಾದ್ರೆ ಮಾಡ್ತೀನಿ ರೀ. ಮಾಡ್ಕೋಬೇಕು ಮಾಡಬಾರ್ದು ಅನ್ನೋದು ನನಗೂ ಗೊತ್ತಿಲ್ಲ ರೀ. ನಾನು ಫಸ್ಟ್ ನನ್ನ ಯೂಟ್ಯೂಬ್ ಜರ್ನಿ ಒಳಗೆ ಫಸ್ಟ್ ನೋಡಿರಿ ನಾ ಈ ಥರ ವಿಡಿಯೋ <laughs> ಮಾಡೋದ್ರಿ, ಹಾಕೋದ್ರಿ. ನೋಡಿರಿ, ವಿಡಿಯೋ ಮಾಡಬೇಕು ಹಾಕಿಂದನ ಕಮೆಂಟ್ ಮಾಡಿರಿ. ಯಾರು ಕಮೆಂಟ್ ಮಾಡೋದಂದ್ರೆ ಬಿಡಬ್ಯಾಡ್ರಿ. ಗಾಡಿಗಳಂತ್ರ ಸೌಂಡ್ ಮಾಡ್ಕೋತ ಹೋಗಿ ಹೋಗ್ತಾವ್ರಿ ಇಲ್ಲಿ ಟ್ಯಾಕ್ಟ್ರುಗಳಿನ. ಲೈವ್ ಕೂಡ ಮಾಡಕ್ಕೆ ಬರಂಗಿಲ್ಲ ನೋಡ್ರಿ. ಲೈವ್ ಮಾಡ್ಬೇಕಂದ್ರೆ ಟೇಪ್ ಹಚ್ಕೊಂಡು ಹೋಗ್ತಾರೆ ಅವ್ರು ಟ್ಯಾಕ್ಟ್ರ್ದವರು. ಟೇಪ್ ಹಚ್ಕೊಂಡು ಹೋಗ್ತಾರೆ ಅವ್ರು ಟ್ಯಾಕ್ಟರ್ದವ್ರು. ಹ್ಯಾಂಗೆ ಮಾಡಿದ್ರಿ ಲೈವ್ ಅದ್ರ ದರ್ಶನದ ರೀ. ಮನ್ಯಾಗಿದ್ರೆ ನೆಟ್ವರ್ಕ್ ಬರಂಗಿಲ್ಲ ರೀ. ನಮ್ಮ ಆಡಿನ ಮರಿ ನೋಡ್ರಿ ಇಲ್ಲಿ ಓಡಾಡಕತ್ತೈತ್ರಿ. ಮೇವನು ಇಲ್ರಿ ಅದಕ್ಕೆ, ಅದ ಬಾಡಿದ್ದು ಐತ್ರಿ, ಅದ ಜೋಳದ ದಂಡ್ರಿ ಅವ್ರಿಗೆ, ಅದಕ್ಕೆ ಆಡಿಗೆ ರೀ. ನಮ್ಮ ಮನ್ಯಾನವ್ರು ತಂದಿಟ್ಟು ಹೋಗ್ಯಾರ ಅವರು. ಫಸ್ಟ್ ಇವತ್ತು ಕಬ್ಬಿನ ಟ್ಯಾಕ್ಟರ್ ಹೊಡ್ಯಾಕೆ ಹೋಗ್ಯಾರೆ. ಅವ್ರದ್ದು ಫಸ್ಟ್ನೇ ಟ್ರಿಪ್ ನೋಡ್ರಿ, ಏನಂತೀರಿ ನೀವು, ಫಸ್ಟ್ನೇ ಟ್ರಿಪ್ಪ ರೀ ಹೋಗ್ಯಾರ ಅವರು. ಚಲೋ ತಂಗೆ ಹೋಗಿ ಬರ್ಲಿ ಅನ್ನೋದು ನೋಡ್ರಿ. ನನಗೆ ಬೇಜಾರು, ಅವ್ರನ್ನ ಕಳಿಸಿ ಬೇಜಾರಾಗಿತ್ರಿ. ಮತ್ತು ಅಂಗಡಿಗೆ ಬರೋಣ ಇನ್ನೊಂದು ಬೇಜಾರಿ. ಈ ವಿಡಿಯೋ ಎಂಡ್ವರೆಗೂ ನೋಡ್ರಿ, ಗೊತ್ತಾಗ್ತೈತ್ರಿ ಯಾಕೆ ಬೇಜಾರಾಗಿನಿ ಯಾಕಿಲ್ಲ ಅನ್ನೋದು ಗೊತ್ತಾಗ್ತೈತ್ರಿ.
ಆಗಿದೆ ಅಂದ್ರೆ ರೀ, ಇಲ್ಲಿ ಒಬ್ಬರು ಅಜ್ಜಿ ತೀರ್ಕೊಂಡಾರಿ. ನಮಗೂ ಗೊತ್ತಿದ್ದಿದ್ದಿಲ್ಲ ರೀ. ಅವ್ರ ಮನೆ ಆ ಕಡೆ ದೂರ ಐತ್ರಿ, ನಮ್ಮ ಮನೆ ಬಿಟ್ಟು ದೂರ ಐತ್ರಿ ಅದು. ಅವರು ಮಿರಾಜ್ ಹಾಸ್ಪಿಟಲ್ದಾಗ ಇದ್ರತ್ರಿ, ಅಲ್ಲೇ ಡೆತ್ ಆಗ್ಯಾರ, ರಾತ್ರಿನ ಆಗ್ಯಾರತ್ರಿ. ಇಲ್ಲಿ ತೊಗೊಂಬರ್ಬೇಕಾದ್ರೆ 1:30 ಆಯ್ತು ರೀ. ಅವ್ರನ್ನೇ ಅಂತ್ಯ ಸಂಸ್ಕಾರಕ್ಕೆ ಒಯ್ಯಾಕತ್ತಾರ ನೋಡ್ರಿ ಇಲ್ಲಿ. ಅದಕ್ಕೆ ಜನ ಕೂಡ್ಯಾರಿ. ಅವ್ರು ಬೇಲೂರು ಅವ್ರದೆಲ್ಲ ಬಂದವ್ರಿ. ಇಲ್ಲಿ ಅಂಗಡಿ ಮುಂದೆ ಗಾಡಿ ತರ್ಬಿಸಿ ಇಲ್ಲಿ ಬೈಕ್ ತರ್ಬಿಸುದ್ರಿ. ನೀರು ಕೊಡ್ರಿ, ಅದು ಕೊಡ್ರಿ, ಇದು ಕೊಡ್ರಿ ಅಂತ ಸಂಜಾನ ಇಲ್ಲೇ ರೀ. ಅದು 1:30ಗೆ ಬತ್ರಿ. ಬಂದ್ರು ಮೀರಿ ರೀ ಟೈಮ್ ಈಗ 5:30 ಆಗಕ್ಕೆ ಬಂದತ್ರಿ. ಇವಾಗ ಮಶಾನಕ್ಕೆ ಒಯ್ಯಾಕತ್ತಾರ ನೋಡ್ರಿ ಅದನ್ನು. ಅಜ್ಜಿ ವಯಸ್ಸಾಗೈತ್ರಿ ಪಾಪ, ಚಲೋ ಇದ್ರಿ ಮನ್ಯಾಗ. ಅಷ್ಟು ನಾನು ಕಾಮ್ನಿ ಔಷಧ ತೊಗೊಂಡು ಬರಕ್ಕೆ ಹೋಗಿದ್ದೆ ನೋಡ್ರಿ. ಇದು ಅಜ್ಜಿ ಕೊಡ್ತಿದ್ದ ರೀ. ಅಟ್ ಬೇಜಾರ್ಲಿ ಒಯ್ಯಾಕತ್ತಾರ. ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡು ನೋಡ್ರಿ. ತೊಗೋಬೇಕು ತೊಗೋಬಾರ್ದು ಅನ್ನೋದು ನನಗೂ ಗೊತ್ತಿಲ್ಲ ರೀ. ನನಗೂ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗಲ್ಲ ರೀ. ಅದು ನಿಂತು ನೋಡಾಕತ್ತೀನಿ. ಆರಾಮಿಲ್ಲ ರೀ ನನಗೆ. ಆರಾಮಿರ್ಲಾರ ಬಟ್ಟೆಗೆ ಅದನ್ನು ಖಾರ ಪಚ್ಕೊಂಡು ಬೆಚ್ಚಗೆ ಸುಮ್ಮ ಕೂತಿದ್ದೆ ರೀ. ಬರೋದನ್ನ ಭಾಳ ಹೊತ್ತಿಗೆ ಬಂದಿದ್ದೆ ರೀ ಅಂಗಡಿಗೆ ಬರೋಣ. ಇನ್ನು ಅವಾಗ ನಾ ಬಂದಾಗ ಯಾರೂ ಏನೂ ಮಾತು ಯಾರೂ ಇದ್ದಿದ್ದಿಲ್ಲ ರೀ. ಗೊತ್ತಾಗ್ಲಿಲ್ಲ ರೀ ನನಗೆ ಏನಾಗೈತೆ ಅನ್ನೋದು ರೀ. ಒಂದು 12 ಗಂಟೆದ ಮ್ಯಾಗ ಜನ ಬರಾಕತ್ರಿ. ಯಾಕೆ ಬರಾಕತ್ತಾರೋ ಅಂತೇಳಿ ನಾನು ಅಂದ್ಕೊಂಡೆ ರೀ. ಇಲ್ಲಿ ತೀರ್ಕೊಂಡಾರು ಅಂತ ಅನ್ನಕತ್ರೆ. ನಮ್ಮ ಅತ್ತಿಗೆ ಗೊತ್ತಿದ್ದಂಗೆ ಇತ್ತನ್ನೋರು. ನಮ್ಮ ಅತ್ತಿನೂ ಮುಂಜಾನೆ ಕೋಳಿ
ಇದು ತೊಗೊಂಬರಾಕ ರೀ, ಹುಂಜ ತೊಗೊಂಡು ಬರಾಕ ತೊಗಲ್ಬಗ್ಗಿ ಹೋಗಿದ್ದಾರೆ ಆಕಿ. ಆಮೇಲೆ ಬಂದು ನಮ್ಮ ಅತ್ತೆ ಹೋಗ್ಯಾಳ ನೋಡ್ರಿ. ನನಗೂ ಹೋಗ್ಬೇಕತ್ತ ಇದು ಆಗಾಕತ್ರಿ. ಇಲ್ಲಿ ಜನಾನ ಒಟ್ಟು ಅಂಗಡಿ ಮುಂದಿನ ಜನಾನ ಇದು ಆಗವಲ್ರಿ. ಒಬ್ಬಾಕಿನ ರೀ, ಹುಡುಗನು ಸಾಲಿಗೆ ಹೋಗಿದ್ದ, ನಮ್ಮ ಮನ್ಯಾನವರು ಹೋಗಿದ್ರಿ. ನನಗಂತ್ರು ಹಿಂಗೆ ಏನಾರು ಸುದ್ದಿ ಕೇಳಂದ್ರೆ ಮೊದಲು ಓಡಂಗೆ ಆಗ್ತೈತೆ ಕರೆ ರೀ. ಏನು ಮಾಡೋದ್ರಿ, ನನಗೆ ಹೋಗಾಕ ಟೈಮ್ ಸಿಗ್ಲಿಲ್ಲ ರೀ ಇವತ್ತು. ಇದು ಇರೋದು ಒಂದೇ ಅಂಗಡಿ ರೀ, ಮತ್ತು ಹೆಂಗೆ ಬಾಗ್ಲ ಇಕ್ಕೊಂಡು ಹೋದ್ವಿ ಅಂದ್ರೆ ಪಾಪ ಬೇಲೂರವ್ರು ಬಂದಿರ್ತಾರೆ, ನೀರು ಹತ್ತಾರು, ಚಹಾ ಮಾಡ್ಬೇಕಿಲ್ರಿ, ನಾಷ್ಟ ಮಾಡ್ಬೇಕಿಲ್ರಿ, ಊರಾಗ ಏನೂ ಸಿಗಂಗಿಲ್ಲ, ಅದೊಂದು ಬೇಜಾರಾದಂಗೆ ಆಗ್ಬಿಡ್ತ್ರಿ ಅನ್ನಕತ್ತಿದ್ರು ಅವ್ರು ಬೇಲೂರವರು. ಮತ್ತು ವಿಮಲ್ ಅವು ಇವು ತಿನ್ನೋರ್ಗಂತೂ ಕೊಳೆ ಮ್ಯಾಗ ಬಿಡ್ತೈತ್ರಿ. ಹುಡುಗರು ಇದ್ದು ರೀ, ಹುಡುಗರು ಬಂದವ್ರು ಅದು ಇದು ತೊಗೋತಾರೋ ಅಂಥೇಳಿ. ಅದು ಒಂದು ನೋಡ್ರಿ ಮನುಷ್ಯಾಗ ಇದು ಒಂದು ಬೇಜಾರೊಳಗೆ ರೀ, ಯಾವ್ದಾರ ವ್ಯಾಪಾರ ಆಗ್ತೈತೆ ಅನ್ನೋದು ಅದು ಒಂದು ರೀ. ಕೂತೀವಂದ್ರೆ ರೀ, ಆ ಕಡೆ ಹೋಗಿ ಕೂತೆ ಅಂದ್ರೆ ಬಾಗ್ಲ ಹಾಕೊಂಡು ಈ ಕಡೆ ಮಂದಿ ಊರಾಗ ಏನೂ ಇಲ್ಲ ಅಂಥೇಳಿ ಅದು ಒಂದು ಮಾತಾಡ್ತಾರೆ ಅಂಥೇಳಿ ಹೋಗ್ಲಿಲ್ಲ ರೀ. ನನಗೆ ಮಿಸ್ ಮಾಡ್ಕೊಂಡೆ ನೋಡ್ರಿ ಪಾಪ. ಇಲ್ಲೇ ನೋಡಿದೆ ರೀ, ಅದು ನಿಂತು ಆಯಿಗೆ ಅಲ್ಲೇ ನಮಸ್ಕಾರ ಮಾಡಿ ನೋಡ್ರಿ. ಈ ವಿಡಿಯೋ ಹೆಂಗೆ ಬರ್ತೈತಿ ಹೆಂಗಿಲ್ಲ ನನಗಂತೂ ಗೊತ್ತಿಲ್ಲ ರೀ. ವಿಡಿಯೋ ಮಾಡಬೇಕು ಮಾಡಬಾರ್ದು ಅನ್ನೋದು ಗೊತ್ತಿಲ್ಲ. ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿನಿ. ಜನ ಹೊಂಟಾರ, ಮಶಾನ್ಗೆ ಹೊಂಟಾರ ನೋಡ್ರಿ. ಆ ಕಡೆ ಐತ್ರಿ ಮಶಾನ. ಇಲ್ಲಿ ಬೇಲೂರವರು ಟ್ಯಾಕ್ಟರ್ ಟಮ್ ಟಮಿಗಳದು ತರ್ಬಿಸ್ಯಾರೆ. ಒಂದು ಸ್ವಲ್ಪ ನಿಂತು ನೋಡ್ಬೇಕಂದ್ರೂ ಸಮಾಧಾನ ಇಲ್ರಿ, ಅಂಗಡಿಗೆ ಬಂದೇ ಬರಾಕತ್ತಾರೆ ಮಂದಿ. ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ ನೋಡ್ರಿ. ಮತ್ತು ನನಗಂತೂ ಮೂಡಿಲ್ರಿ, ತಲೆ ನೋಸಾಕತ್ರಿ. ವಾಯ್ಸ್ ಕೊಡಾಕತ್ತೀನಿ ರೀ, ಮುಂಜಾನೆ ವಾಯ್ಸ್ ಕೊಡಾಕತ್ತೀನಿ ನೋಡ್ರಿ. ವಿಡಿಯೋ ಅಪ್ಲೋಡ್ ಮಾಡೋ ಮುಂದ್ರಿ ರಾತ್ರಿ 7:30ಗೆ ಹೋಗಿ ಮಕ್ಕೊಂಡ್ಬಿಟ್ಟೇನಿ ರೀ. ರಾತ್ರಿ ಸಂಜೆನ ಇದು ನೋಡ್ರಿ. ಮೊದಲೇ ಆರಾಮಿದ್ದಿಲ್ಲ, ಬಿಜಾಪುರಕ್ಕೆ ಹೋಗಿ ಬರೋಣ ನಾನು ಸುಸ್ತಾದಂಗೆ ಆಗಿ ಯಾಕೋ ಇದು ಆದಂಗೆ ಆಗ್ಲತ್ತನ ರೀ. ಅದೊಂದು ಇದು ಐತ್ರಿ, ಬರಲಿ ಬ್ಯಾಡ ಅಂತ ಎದ್ದು ಬಂದಿದ್ದೆ ರೀ ಅಂಗಡಿಗೆ. ಬರೋಣ ಇದೊಂದು ಸುದ್ದಿ ಕೇಳಿ ತೀರಾ ಟೆನ್ಷನ್ ಆದಂಗೆ ಆಗ್ಬಿಡ್ತು ನೋಡಿ. ಈ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ ರೀ. ಮತ್ತು ನಾಳೆ ನೋಡಿದಾಗ ಸಿಗೋಣ. ಎಲ್ಲರಿಗೂ ಬಾಯ್ ನೋಡಿರಿ.